ನಾನು ನನ್ನ ಸ್ವಂತ ಉದ್ಯಮ ಪ್ರಾರಂಭ ಮಾಡಿ 25 ವರ್ಷ ಆಯಿತು. ಅವತ್ತು ಒಂದಿಷ್ಟು ಸೈಕಲ್ಗಳನ್ನ ಇಟ್ಕೊಂಡು, TVSಗಳನ್ನ ಇಟ್ಕೊಂಡು ನಾನು ನಮ್ಮ ಸಿಬ್ಬಂದಿಗಳೇನಿದ್ರು 6 ಜನ, 8 ಜನ, 10 ಜನದಲ್ಲಿ ನಾವು ಆ ಒಂದು ಈ ವಿಜಯದಶಮಿಯ ಒಂದು ಶುಭ ಸಂದರ್ಭದಲ್ಲಿ ನಾವು ಆಯುಧ ಪೂಜೆಗಳನ್ನ ಮಾಡ್ತಾಯಿದ್ವಿ. ಆಮೇಲೆ ಒಂದು 4-5 ವರ್ಷಗಳ ನಂತರ ನಾವೊಂದು ಮಾರುತಿ 800 ತಗೊಂಡ್ವಿ. ಅದಾದ ನಂತರ ಒಂದೊಂದೇ ಕಾರ್ಗಳನ್ನೆಲ್ಲ ತೊಗೊಂಡ್ವಿ. ಈಗ ನಮ್ಮ ಹುಡುಗರೆಲ್ಲ ಬೈಕ್ಗಳನ್ನ ತೊಗೊಂಡಿದ್ದಾರೆ. ಸುಮಾರು ನಮ್ಮಲ್ಲೂ ಕೂಡ ಒಂದು 100 ಜನ ಸಿಬ್ಬಂದಿ ವರ್ಗದವರು, 100 ಕುಟುಂಬ ಇದೆ. ವರ್ಷದಲ್ಲಿ ಒಂದು ಸರಿ ನಾವೆಲ್ಲ ಸೇರಿಬಿಟ್ಟು ಆ ದ್ವಿಚಕ್ರ ವಾಹನಗಳಿಗೆ, ಕಾರ್ಗಳಿಗೆ ಒಂದು ಒಳ್ಳೆ ರೀತಿಯ ಪೂಜೆ ಮಾಡಿ, ಹೂವಿನ ಅಲಂಕಾರಗಳನ್ನ ಮಾಡಿ, ಶಾಸ್ತ್ರೋಕ್ತವಾಗಿ ಆ ಒಂದು ಗಾಡಿ ಪೂಜೆಯನ್ನು ಮಾಡ್ತೀವಿ. ಯಾಕಂದರೆ ಇವತ್ತು ವಾಹನಗಳು ಜೀವನದ ಒಂದು ಭಾಗ ಅಂತ ಹೇಳಿದ್ರು ತಪ್ಪಾಗಲಾರದು. ಈ ಒಂದು ನಗರ ಜೀವನದಲ್ಲಿ, ಅದರಲ್ಲೂ ನಮ್ಮ ಬೆಂಗಳೂರಿನಂಥ ಮಹಾನಗರದಲ್ಲಿ ಒಂದು ವಾಹನ, ಅದು ದ್ವಿಚಕ್ರ ಇರ್ಬೋದು, ಕಾರ್ ಇರ್ಬೋದು, ಯಾವುದೇ ಇರ್ಬೋದು, ಅವು ಜೀವನದ ಒಂದು ಪಾರ್ಟ್, ಜೀವನದ ಒಂದು ಭಾಗ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದಿಲ್ಲದಿದ್ದರೆ ನಾವು ಏನೂ ಮಾಡಲಿಕ್ಕೆ ಆಗಲ್ಲ. ಯಾವ ಒಂದು ಉದ್ಯಮಗಳಿರ್ಬೋದು ಅಥವಾ ಒಂದು ಪ್ರಯಾಣ ಇರ್ಬೋದು, ಯಾವುದೇ ರೀತಿಯ ಕೆಲಸಗಳು ಆಗೋದಿಲ್ಲ. ಇವತ್ತು ಮೊಬೈಲ್, ಯಾವುದು ಮೊಬೈಲ್ ಇಲ್ದಿದ್ರೂ ಮನುಷ್ಯ ಬದುಕ್ಬೋದು, ಆದರೆ ವಾಹನಗಳಿಲ್ದಿದ್ರೆ ಬದುಕಲಿಕ್ಕಾಗಲ್ಲ ಅಂತ ನನ್ನ ಒಂದು ಇದು. ಅದೇ ಥರ ಇವತ್ತು ನಮ್ಮ ಸಿಬ್ಬಂದಿ ವರ್ಗದವರೆಲ್ಲ ಬಂದಿದ್ದರು. ನಾವೆಲ್ಲ ಸೇರಿ ವರ್ಷಂಪ್ರತಿ ನಮ್ಮ ಮನೆ ಮುಂದ್ಗಡೆ ಗಾಡಿಗಳನ್ನೆಲ್ಲ ನಿಲ್ಲಿಸಿ, ಅಲಂಕಾರ ಮಾಡಿಸಿ, ಪೂಜೆ ಮಾಡಿ, ಎಲ್ಲ ಉಪಹಾರ ಸೇವಿಸಿ ಹೊರಟು ಹೋಗ್ತಾರೆ ಅವರು, ಕೆಲಸಗಳಿಗೆ ಹೋಗ್ತಾರೆ.
ಒಂದು ರೀತಿ ಅವಿಭಕ್ತ ಕುಟುಂಬದ ಥರನೇ ಈ ಒಂದು ವಾತಾವರಣ ಸೃಷ್ಟಿಯಾಗಿತ್ತು.
ಹೌದು,
ಏನು ಹೇಳ್ತೀರಾ ಸಂತಸ ಈ ಹಂಗೆ ಹೇಗಿತ್ತು ಅಂತ?
ಕರೆಕ್ಟ್ ಚಂದ್ರಣ್ಣ. ಏನಾಗಿದೆ, ಅವಿಭಕ್ತ ಕುಟುಂಬ ಅಂದರೆ ನನ್ನ ಸಿದ್ಧಾಂತನೇ ಹಾಗೆ, ಮೊದಲಿಂದನೂ ಹಾಗೆ. ನನ್ನ ಜೊತೆಲಿ 5 ಜನ ಕೆಲಸ ಮಾಡೋಗ್ಲೂ ಹಾಗೆ ಇತ್ತು, 50 ಜನ ಕೆಲಸ ಮಾಡೋಗ್ಲೂ ಹಾಗೆ ಇತ್ತು. ಇವತ್ತು 100 ಕುಟುಂಬದವರು ನನ್ನ ಜೊತೇಲಿ ಒಂದು ಕುಟುಂಬದ ಥರ ಇದ್ದೀವಿ ನಾವು. ಯಾಕಂದರೆ ಅವರು ನಮಗೋಸ್ಕರ ಅವ್ರು ಕೆಲಸ ಮಾಡ್ತಾಯಿರ್ತಾರೆ, ಎಲ್ಲೋ ಒಂದು ಕಡೆ ಅವರ ಕುಟುಂಬಕ್ಕೋಸ್ಕರನೂ ಅವ್ರು ಕೆಲಸ ಮಾಡ್ತಾಯಿರ್ತಾರೆ. ಈ ಎರಡೂ ಒಂದು ಮಿಲನ ಮಾಡಿದಾಗ ಅದು ಸಮನ್ವಯ ಆಗ್ತದೆ. ಸಮನ್ವಯ ಆದಾಗ ಎಲ್ಲ ಒಟ್ಟು ಸೇರಿ ಒಂದು ಕುಟುಂಬದ ಥರ ಇರ್ತದೆ ನನ್ನ ಒಂದು ಆಲೋಚನೆ.
ಸರ್, ಅಂದು ಸೈಕಲಲ್ಲಿ ತಾವು ಓಡಾಡ್ತಿದ್ರಿ ಅಂತ ಹೇಳಿದ್ರಿ, 800 ಕಾರಿಗೆ ನಂತರ ಬಂದ್ವಿ ಅಂತ ಹೇಳಿದ್ರಿ. ಸೊ ಇವತ್ತು ತುಂಬ ವ್ಯತ್ಯಾಸಗಳಿದೆ ಅವತ್ತಿಂದ ಇವತ್ತಿಗೂ. ಅಂದಿನ ಒಂದು ವಾತಾವರಣಕ್ಕೂ ಇಂದಿನ ವಾತಾವರಣಕ್ಕೂ ಏನು ಅನಿಸುತ್ತೆ ಸರ್ ನಿಮ್ಗೆ?
ಅವತ್ತು ಸೈಕಲಲ್ಲಿ ಓಡಾಡೋಗ್ಲೂ ಒಂದು ಖುಷಿ ಇತ್ತು ನನಗೆ. ಇವತ್ತು ನಾನು ಯಾವ ಕಾರ್ ಬೇಕಾದರೂ ತೊಗೊಬೋದು. ಯಾಕಂದರೆ ಒಳ್ಳೆ ರೀತಿಯ ಟ್ಯಾಕ್ಸ್ನ, ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ನ ನಾನು ವರ್ಷಕ್ಕೆ ಈ ದೇಶಕ್ಕೆ ಕಟ್ತೀನಿ.
ಆದರೆ ನಾನು ಹಂತದ ಹಂತದಲ್ಲೇ ಬಂದೆ. ಟೂ ವೀಲರ್ ತಗೊಳ್ಳುವ ಸಂದರ್ಭದಲ್ಲಿ ಸೈಕಲ್ ಹೊಡ್ಕೊಂಡೋದೆ, ನೋಡೋಣ ಪರಿಸ್ಥಿತಿಗಳು ಗೊತ್ತಿಲ್ಲ ಅಂತ. ಯಾವುದೋ ಒಂದು ದೊಡ್ಡ ಕಾರ್ ತೊಗೊಳೋ ಮಠದಲ್ಲಿರಬೇಕಾದ್ರೆ ನಾನು 800 ಕಾರ್ ತೊಗೊಂಡೆ, ಸ್ಯಾಂಟ್ರೋ ಕಾರ್ ತೊಗೊಂಡೆ. ಏನು 5 ವರ್ಷ ಮುಂಚೆ ಮಾಡುವಂಥದ್ದು ನಮಗೆ ಇದಿದ್ದರು ಅವತ್ತು ನನಗೆ ತಗೊಳ್ಳೋ ಒಂದು ಅವಕಾಶಗಳಿದ್ದರೂ ನಾನು ತೊಗೊಂಡಿರಲಿಲ್ಲ. ಯಾಕಂದರೆ ಜೀವನ ಯಾವತ್ತೂ ಏರುಪೇರು ಆಗಬಾರ್ದು ಅಂತ ಆ ದೃಷ್ಟಿಲಿ ನಾನು ಆಲೋಚನೆಗಳನ್ನ ಮಾಡಿಕೊಂಡೆ ಮಾಡಿಕೊಂಡೆ ತಗೊಂಡೆ. ಇವತ್ತು ಅಷ್ಟೇ, ನಾನು ದೊಡ್ಡ ಕಾರ್ ತೊಗೊಬೋದು, ಆದರೆ ಇನ್ನೂ ತೊಗೊಂಡಿಲ್ಲ ನಾನು. ಕಾರಣ ಏನಂದರೆ ನೋಡೋಣ ಇನ್ನೂ ಒಂದು 4-5 ವರ್ಷ ಹೋಗಲಿ ಅಂತ. ಯಾಕಂದರೆ ಪರಿಸ್ಥಿತಿಗಳು ನಾವು ಚೆನ್ನಾಗಿಟ್ಕೊಂಡು ಯಾವುದಾದ್ರೂ ಕೆಲಸ ಕಾರ್ಯಗಳನ್ನ ಮಾಡಬೇಕು, ಬಿಟ್ಟರೆ ಪರಿಸ್ಥಿತಿಗಳು ಚೆನ್ನಾಗೇ ಹಾಳಾಗುವಂಥ ದಿನಗಳಿದ್ರೂ ಅದಕ್ಕೆ ಮುಂಚಿತವಾಗಿ ತಗೊಂಡು ಏನೇನೋ ಮಾಡ್ಕೊಳೋದು ಒಳ್ಳೆಯದಲ್ಲ ಅಂತ ನನ್ನ ಒಂದು ಸಂದೇಶ ಅಷ್ಟೇ. ಪ್ರತಿಯೊಬ್ಬರು ಜೀವನದಲ್ಲಿ ಭಾಳ ಜಾಗರೂಕರಾಗಿ ಇರಬೇಕು ಅಂತ ಆ ರೀತಿ.